Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah chapter 54 verse 10. The mountain and hills may crumble, but my love for you will never end. I will keep forever my promise of peace. So says the Lord who loves you. ಯೆಶಾಯನ ಪ್ರವಾದನೆ ಗ್ರಂಥ 54ನೇ ಅಧ್ಯಾಯ 10ನೇ ವಚನ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಯೆಹೋವನು ಅನ್ನುತ್ತಾನೆ. ಹೌದು, ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು ಎಂಬುದಾಗಿ. ಹೌದು, ಒಂದು ವೇಳೆ ಬೆಟ್ಟ ತನ್ನ ಸ್ಥಳವನ್ನು ಬಿಟ್ಟು ಹೋಗಬಹುದು, ಇದಂತೂ ಅಸಾಧ್ಯವಾದ ಮಾತು. ಆದರೂ ಕೂಡ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ಬೆಟ್ಟ ಸ್ಥಳವನ್ನು ಬಿಟ್ಟು ಹೋಗಬಹುದು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು ಎಂಬುದಾಗಿ. ಹೌದು, ನಮ್ಮ ದೇವರು ಕೃಪಾಭರಿತನಾದ ದೇವರು. ನಮ್ಮ ದೇವರು ನಮ್ಮೊಂದಿಗೆ ಸಮಾಧಾನದ ಒಂದು ಒಪ್ಪಂದವನ್ನು ಮಾಡಿಕೊಳ್ತಾ ಇದ್ದಾರೆ. ಏನೆಂದರೆ ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು ಎಂಬುದಾಗಿ. ಯಾವಾಗಲೂ ನಮಗೆ ಕೃಪೆ ತೋರಿಸ್ತೇನೆ ಎಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ಯಾರು ಹೇಳ್ತಾ ಇದ್ದಾರೆ ಅಂದರೆ ಯೆಹೋವ ದೇವರು, ನಮ್ಮನ್ನು ಪ್ರೀತಿಸುವಂತ ದೇವರು, ನಮ್ಮನ್ನು ಕರುಣಿಸುವಂತ ದೇವರು ನಮಗೆ ಈ ವಾಕ್ಯವನ್ನು ಹೇಳ್ತಾ ಇದ್ದಾರೆ. ನಮ್ಮೊಂದಿಗೆ ಸಮಾಧಾನದ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದವು, ಗುಡ್ಡಗಳು ಕದಲಿಯಾವು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಏನೆಂದರೆ, ನಾವು ಯಾರ ಮೇಲೆ ನಂಬಿರುತ್ತೇವೋ ಅವರು ನಮ್ಮನ್ನು ಬಿಟ್ಟು ಹೋಗಬಹುದು, ಇವರು ನಮಗೆ ಸಹಾಯ ಮಾಡಬಹುದು, ಇವರು ನಮಗೆ ಯಾವಾಗಲೂ ನಮ್ಮ ಜೊತೆಗಿರುತ್ತಾರೆ ಎಂಬುದಾಗಿ ನಾವು ಯೋಚನೆ ಮಾಡಬಹುದು. ಆದರೆ ಅಂಥ ಜನರು ನಮ್ಮನ್ನು ಬಿಟ್ಟು ಹೋಗಬಹುದು. ಆದರೆ ಕರ್ತನಾದರು ನನ್ನನ್ನು ನಿನ್ನನ್ನು ನೋಡಿ ಇವತ್ತು ಹೇಳ್ತಾ ಇದ್ದಾರೆ, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋಗಬಹುದು, ಆದರೆ ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನರೇ, ಕರ್ತನು ನಿಮಗೆ ಕೊಡುವ ಈ ಸಮಾಧಾನ ಎಂದೆಂದಿಗೂ ಇರುವಂಥದ್ದಾಗಿದೆ. ಇದು ಯಾವತ್ತೂ ಮಾರ್ಪಡುವುದಿಲ್ಲ. ಆ ಸಮಾಧಾನವು ನಿನ್ನ ಹೃದಯವನ್ನು ಆಧರಿಸುತ್ತದೆ. ಕರ್ತನು ಯಾವಾಗಲೂ ನಿನ್ನೊಂದಿಗೆ ಇರ್ತಾರೆ. ನ್ಯಾಯಸ್ಥಾಪಕರು 6:24 ನಾವು ನೋಡ್ತೇವೆ, ಯೆಹೋವ ಶಾಲೋಮ್ ಅಂದರೆ ಯೆಹೋವನು ಸಮಾಧಾನ ಪ್ರದನು, ಸಮಾಧಾನವನ್ನು ಕೊಡುವಂತ ದೇವರು ಎಂಬುದಾಗಿ. ಯೆಶಾಯ 9:6 ನಾವು ನೋಡ್ತೇವೆ, ಒಂದು ಮಗು ನಮಗೆ ಜನಿಸಿದೆ, ಆ ಮಗುವಿನ ಹೆಸರೇ ಸಮಾಧಾನದ ಪ್ರಭು ಎಂಬುದಾಗಿ. ಹೌದು, ಸಮಾಧಾನವನ್ನು ಕೊಡುವಂತ ದೇವರು ನಮ್ಮ ದೇವರು. ಇಬ್ರಿಯ 7:2 ನಾವು ನೋಡ್ತೇವೆ, ಆತನೇ ಸಮಾಧಾನದ ರಾಜ ಎಂಬುದಾಗಿ. ಆ ಪ್ರೀತಿಯುಳ್ಳ ಕರ್ತನು ಇವತ್ತು ನಿನ್ನನ್ನೇ ನೋಡಿ ಹೇಳ್ತಾ ಇದ್ದಾರೆ. ಯೋಹಾನ 14:27 ಪ್ರಕಾರ, ಶಾಂತಿಯನ್ನು ನಿನಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿನಗೆ ಕೊಡ್ತೇನೆ ಎಂಬುದಾಗಿ. ಹೌದು, ಕರ್ತನು ಸಮಾಧಾನದ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಆ ಸಮಾಧಾನ ಯಾವಾಗಲೂ ನಮ್ಮಲ್ಲಿ ನೆಲೆಸಿರುವಂತೆ ನಾವು ಕಾಪಾಡಿಕೊಳ್ಳಬೇಕು. ನೀವು ಇವತ್ತು ಆಲೋಚಿಸ್ತಾ ಇರಬಹುದು, ಸಮಾಧಾನವನ್ನು ಕಾಪಾಡಿಕೊಳ್ಳುವುದು ಹೇಗೆ, ಸಮಾಧಾನವನ್ನು ಪಡೆದುಕೊಳ್ಳುವುದು ಹೇಗೆ ಎಂಬುದಾಗಿ. ಹೌದು, ಮೊದಲು ನೀವು ಕರ್ತನೊಂದಿಗೆ ಸಮಾಧಾನವನ್ನು ಹೊಂದಿಕೊಳ್ಳಬೇಕು. ಎಂದೆಂದಿಗೂ ಒಳ್ಳೆ ಕಾರ್ಯವನ್ನು ಮಾಡುವಂಥವರಾಗಿರಬೇಕು. ಸಮಾಧಾನ ಕೆಡಿಸುವಂಥ ಕಾರ್ಯವನ್ನ ನೀವು ಮಾಡಲೇಬಾರದು. ಕರ್ತನಿಗೂ ನಿಮಗೂ ನಡುವೆ ಪಾಪವು ಪ್ರವೇಶಿಸಲೇಬಾರದು. ಆ ರೀತಿ ನೀವು ಜೀವಿಸಬೇಕು. ಆಗ ಎಂದೆಂದಿಗೂ ಸಮಾಧಾನ ನಿಮ್ಮಲ್ಲಿ ನೆಲೆಗೊಂಡಿರುತ್ತದೆ. ಪಾಪಗಳು, ಅಕ್ರಮಗಳು ನಿಮ್ಮ ಜೀವಿತದಲ್ಲಿ ಒಂದು ವೇಳೆ ಇರುವುದಾದರೆ ನಿಮ್ಮ ಮನಸ್ಸಾಕ್ಷಿ ನಿಮಗೆ ಬಾಧಿಸ್ತಾ ಇರ್ತದೆ, ನಿಮ್ಮಲ್ಲಿ ಅಸಮಾಧಾನ ಹುಟ್ಟುತ್ತದೆ. ಆಗ ದೇವರ ಪ್ರಸನ್ನತೆ ಅನುಭವಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆತ್ಮನಿಂದ ತುಂಬಿ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಸೋಲುವಿಕೆಯ ಅನುಭವ ನಿನ್ನ ನೆಮ್ಮದಿಯನ್ನು ಕೆಡಿಸಿ ಬಿಡುತ್ತದೆ. ನನ್ನ ಪ್ರೀತಿಯ ದೇವಜನರೇ, ಪಾಪ ಎಂದಿಗೂ ನಿಮ್ಮ ಜೀವಿತದಲ್ಲಿ ಪ್ರವೇಶಿಸದಂತೆ ನೋಡಿಕೊಳ್ಳಿರಿ. ಒಂದು ವೇಳೆ ಅಪ್ಪಿತಪ್ಪಿ ಪಾಪ ಏನಾದರೂ ನಿನ್ನ ಜೀವಿತದಲ್ಲಿ ಪ್ರವೇಶಿಸಿತ್ತು ಅನ್ನೋದಾದರೆ ಅದೇ ಕ್ಷಣದಲ್ಲಿ ಕರ್ತನ ಸನ್ನಿಧಾನಕ್ಕೆ ಓಡಿ ಬಂದು ಪ್ರಾರ್ಥನೆ ಮಾಡಿರಿ. ಕರ್ತನು ತನ್ನ ರಕ್ತದಿಂದ ನಿಮ್ಮನ್ನು ತೊಳೆದು ಶುದ್ಧಿಪಡಿಸುತ್ತಾರೆ. ಕರ್ತನು ಇವತ್ತು ನಮಗೆ ಕೊಡ್ತಾ ಇರುವಂಥ ಈ ವಾಗ್ದಾನದ ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ. ಆಗ ನಿಮ್ಮ ಮನೆಯಲ್ಲಿ ಸಮಾಧಾನ ನೆಲೆಸುತ್ತದೆ, ನಿಮ್ಮ ಕುಟುಂಬದಲ್ಲಿ ಸಮಾಧಾನ ನೆಲೆಸುತ್ತದೆ, ಪತಿ ಪತ್ನಿಯರ ನಡುವೆ ಸಮಾಧಾನ ನೆಲೆಸುತ್ತದೆ, ಮಕ್ಕಳು ತಂದೆ ತಾಯಿಗಳ ನಡುವೆ ಸಮಾಧಾನ ನೆಲೆಸುತ್ತದೆ, ಸಹೋದರ ಸಹೋದರಿಯರ ನಡುವೆ ಸಮಾಧಾನ ನೆಲೆಸುತ್ತದೆ. ಒಂದು ವೇಳೆ ಸಮಾಧಾನ ಇಲ್ಲವಾದರೆ ಇವತ್ತೇ ನೀವು ಕರ್ತನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡಿರಿ. ಭೂಪರಲೋಕಗಳನ್ನು ಉಂಟು ಮಾಡಿರುವಂಥ ನಮ್ಮ ದೇವರು ಇಂದೇ ತನ್ನ ಸಮಾಧಾನದಿಂದ ನಿಮ್ಮನ್ನು ತುಂಬಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಸಮಾಧಾನವನ್ನು ಕೊಡುವಂತ ದೇವರು ಯೆಹೋವ ಶಾಲೋಮ್, ಸಮಾಧಾನ ಪ್ರದನು, ಸಮಾಧಾನದ ರಾಜನು, ಸಮಾಧಾನ ಕೊಡುವಂತ ದೇವರು ನೀವಾಗಿದ್ದೀರಿ ತಂದೆಯೇ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇನಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅನೇಕರು ಸಮಾಧಾನವಿಲ್ಲದಾಗಿ ಅಸಮಾಧಾನದಿಂದ ಕೂಡಿ ಶಾಂತಿಯನ್ನು ಹುಡುಕಿ ಎಲ್ಲೆಲ್ಲೋ ತಿರುಗಾಡ್ತಾ ಇದ್ದಾರೆ ದೇವ. ಅಂಥ ಪ್ರಿಯ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಕರುಣಿಸು ದೇವ, ಪ್ರೀತಿಸು ಸ್ವಾಮಿ, ಸಂತೈಸು ಕರ್ತನೆ. ಅವರೆಲ್ಲರಿಗೆ ನಿನ್ನ ಸಮಾಧಾನದಿಂದ ತುಂಬಿಸಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.